Hi friends, welcome back to my channel. Good morning. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಸೂಪರ್ ಅನ್ಕೋತೀನಿ ನೋಡ್ರಿ. ಇವತ್ತು ನೋಡ್ರಿ ರಂಜಾನ್ ಐತಿ. ಎಲ್ಲ ಮುಸ್ಲಿಂ ಬಾಂಧವರಿಗೆ ರಮಜಾನ್ ಹಬ್ಬದ ಹಾರ್ದಿಕ ಶುಭಾಶಯಗಳು ನೋಡ್ರಿ. ಈದ್ ಮುಬಾರಕ್ ಅಂತ ಹೇಳಿ ಇವತ್ತಿನ ದಿನ ಸ್ಟಾರ್ಟ್ ಮಾಡ್ತೀನಿ ನೋಡ್ರಿ. ಇವತ್ತು ಅಬ್ದುಲ್ ಬ್ರದರ್ ಅಂತ ನಮ್ದು ಕಲೀಗ್ ಅವ್ರ ಬ್ರದರ್ನು ಕರ್ದಾರ ನೋಡಿ. ಮಧ್ಯಾಹ್ನ ಹೋಗ್ಬೇಕಂತ ಅನ್ಕೊಂಡು ನಮ್ಮ ಮನೆಯವ್ರ ಮೆಸರು ಕೆಲಸ ಮುಗಿಸ್ಕೊಂಡ್ ಬರ್ತೀನಿ ಅಂತ ಹೇಳ್ಯಾರ. ನಂದು ಆಫ್ಟರ್ನೂನ್ ಶಿಫ್ಟ್ ಐತೆ ನೋಡ್ರಿ, 2 ಗಂಟೆ ಒಳಗಡೆ ಹೋಗಿ ಬರ್ಬೇಕು. ಲಾಸ್ಟ್ ಇಯರ್ ಮಾರ್ನಿಂಗ್ ಡ್ಯೂಟಿ ಇತ್ತು, ಮುಗಿಸ್ಕೊಂಡು ಹೋಗಿದ್ವಿ ನೀವು ಅಂತ. ಬಟ್ ಈ ಸಲ ಹಂಗೆ ಆಗಲ್ಲ, 2 ಗಂಟೆಗೆ ಮಾಡಿ ಡ್ಯೂಟಿಗೆ ಹೋಗ್ಬೇಕು ನೋಡ್ರಿ. ಹಾಗಾಗಿ ಮಧ್ಯಾಹ್ನ ಅವ್ರ ಮನೆಯವ್ರು 1 ಗಂಟೆಗೆ ಬರ್ತಿಂದಾರ, ಅವಾಗ ಹೋಗ್ಬೇಕಂತ ಅನ್ಕೊಂಡಿವಿ ನೋಡ್ರಿ. ನಾ ಚಿನ್ನು ದಿವ್ಯಾ ಅದೆಲ್ಲ ಮಲ್ಕೊಂಡಾರ. ರಾತ್ರಿನೇ ಯುಗಾದಿ ಮಾಡಿ ಮಾರ್ಕೆಟಿಂದ ಲೇಟಾಗಿ ಬಂದು ಲೇಟಾಗಿ ಮಲ್ಕೊಂಡಿವಿ ನೋಡ್ರಿ. ಎಷ್ಟು 1, 1:30 ಮಲ್ಕೊಂಡಿವಿ. ಹಾಗಾಗಿ ಇವಾಗ ಎದ್ದು ನೋಡ್ರಿ, 8 ಗಂಟೆಗೆ ಟೈಮ್ ಬರತ್ತಿ. ಕಂಟಿನ್ಯೂ ಇವತ್ತಿನ ದಿನ ಎಲ್ಲ ಹೆಂಗೆ ಹೋಗುತ್ತೆ ಎಲ್ಲನೂ ಶೇರ್ ಮಾಡ್ಕೋತಂತ. ಸ್ನಾನ ಮಾಡ್ಕೊಂಬಂದೆ ನೋಡಿ, ಸ್ನಾನ ಮಾಡ್ಕೊಂಬಂದು ಈ ಕಡೆ ಜೀರಿಗೆ ನೀರು ಕುದಾಕಿಟ್ಟಿನಿ. ಬರ್ರಿ ಪಟ್ ಪಟ್ ಪೂಜೆ ಮಾಡ್ಕೊಂಡು. ಇವತ್ತೇನು ಮಂಡೇ ಸೋಮವಾರ ಐತಿ, ಸೋಮವಾರ ಏನು ತಿಕ್ಕಂಗಿಲ್ಲ ನೋಡ್ರಿ. ನೀಟಾಗಿ ಬರ್ರಿ ತೊಳ್ಕೊಂಡು ಪೂಜೆ ಮಾಡ್ಕೊಂಡ್ಬಿಡ್ತೀವಿ. ನಾಳೆ ಮಂಗಳವಾರ, ನಾಳೆ ಮಂಗಳವಾರ ತಿಕ್ತೀವಿ. ಕಂಟಿನ್ಯೂಸ್ 3 ಡೇಸ್ ಅಂತ ತಿಕ್ಕೋದಾಗೈತೆ ನೋಡ್ರಿ. ಶುಕ್ರವಾರ, ಆಮೇಲೆ ಶನಿವಾರ ಅಮಾವಾಸ್ಯೆ, ಮತ್ತು ರವಿವಾರ ಯುಗಾದಿ ಹಬ್ಬ ಕಂಟಿನ್ಯೂಸ್ ತಿಕ್ಕೈತಿ. ಇವತ್ತು ಸ್ವಲ್ಪ ತೊಳ್ಕೊಂಡು ದೇವ್ರ ಪೂಜೆ ಮಾಡ್ಕೊಂಬು. ಈ ಕಡೆ ಜೀರಿಗೆ ನೀರು ಕುದಿಯಾಕತ್ತಾವ ನೋಡ್ರಿ. ಸ್ವಲ್ಪ ಸೋಸಿಟ್ಕೊಂಡ್ರೆ ಅಷ್ಟೊತ್ತಿಗೆ ಆರ್ತಾವ ಪೂಜೆ ಆಗೋಟ್ನಾಗೆ. ನಮ್ಮ ಮನೆಯವರು ನೋಡ್ರಿ ಹೂವು ಅದೆಲ್ಲ ಹರಿದಿಟ್ಟಾರ. ಪೂಜೆ ಮಾಡಿಕೊಂಡು ಜೀರಿಗೆ ನೀರು ಕುಡಿಮಂತ. ಜೀರಿಗೆ ನೀರು ಕುದ್ದು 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 ಇಷ್ಟ ಆಯ್ತು ನೋಡ್ರಿ. ನಾವು ಪೂಜೆ ಮಾಡೋತ್ರ ನನ್ನ ಪೂಜೆ ಆಗುತ್ತನ ಫುಲ್ ಕುದ್ದು ಕುದ್ದು ಅರ್ಧ ಗ್ಲಾಸ್ ಆಗಿತ್ತು ನೋಡ್ರಿ. ಆ್ಯಕ್ಚುಲಿ ಎಷ್ಟು ಕುದಿತೈತಿ ಅಷ್ಟು ಚಲೋ ನೋಡ್ರಿ. ನೋಡ್ರಿ ಇಷ್ಟೈತಿ, ಇಷ್ಟು ಕುಡಿದು ನೆಕ್ಸ್ಟ್ ಇನ್ನು ನಾಷ್ಟಕ್ಕೆ ಏನಾರ ಮಾಡಬೇಕು. ನಾಷ್ಟ ಮಾಡಿ ಇವ್ರನ್ನ ಮಲ್ಕೊಂಡಾರ ನೋಡ್ರಿ. ಅವ್ರು ಎದ್ದೇಳ್ಬೇಕಾದ್ರೆ ಇನ್ನೊಂದು 12 ಗಂಟೆ ಆಗುತ್ತೆ ನೋಡ್ರಿ. ರಾತ್ರಿ ಕಾಲೇಜ್ ಸುಟ್ಟಿ ಇದ್ರೆ ಮುಗೀತು, ಅವ್ರು ಹೇಳಂಗೆ ಇಲ್ಲ. ಚಿನ್ನು ಅಂತೂ ಅವರು ಹಾಗೆ, ದಿವ್ಯಾನು ಹಾಗೆ, ಧನುಷ್ ಹಾಗೆ, ಮೂರು ಜನ ಮಲ್ಕೊಂಬಿಟ್ರೆ ಎಬ್ಸಿ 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 ಸಾಕಾಗುತ್ತೆ. ಎಷ್ಟು 9 ಗಂಟೆ ಎಬ್ಸಾಕತ್ತೆ, ಇನ್ನೂ ಹೇಳಕ್ಕೆ ತಯಾರಿಲ್ಲ ನೋಡ್ರಿ. ಅದಕ್ಕೆ ನಾವು ಅವ್ರು ಕೂಡ ಕೂತ್ರೆ ಆಗಂಗ್ಲತ್ತೆ ಬೇಡ, ಇಷ್ಟು ಮತ್ತೆ ನೆಕ್ಸ್ಟ್ ಡ್ಯೂಟಿಗೆ ಹೋಗ್ಬೇಕಲ್ಲ. ಬಟ್ಟೆ ಏನು ದಿವ್ಯಾ ಅದಲ್ಲ, ಬಟ್ಟೆ ಏನು ಮಾಡ್ಕೋತಾಳೆ ನೋಡ್ರಿ. ಕೇಕ್ ಇದ್ರೆ ನೀವ ಅಂತಿರ್ತೀನಿ. ಕೈ ಇಷ್ಟು ಕುಡಿಸು, ಏನರ ನಾಷ್ಟಕ್ಕೆ ರೆಡಿ ಮಾಡ್ಕೋತೀನಿ. ಅವಾಗ ಹೇಳ್ತಾರೆ, ತಾವೇ ಎದ್ದು ಮಾಡ್ತಾರೆ, ಅವಾಗ ಮಾಡ್ತಾರೆ ನೋಡಿ. ನಾಷ್ಟಾಕ್ಕೆ ನೋಡ್ರಿ, ನಾಷ್ಟ ಏನು ಮಾಡಲಿ, ಡೈಲಿ ಡೇ ನಾಷ್ಟ ಏನು ಮಾಡಬೇಕು ಏನು ಮಾಡಬೇಕು ಇದೇ ಟೆನ್ಷನ್ ನೋಡ್ರಿ. ಅದಕ್ಕೆ ಸುಮ್ಮನೆ ಸುಮ್ಮ ಸುಸ್ಲ ಮಾಡಿದ್ರೆ ಆಗ್ತೈತೆ. ಅವಲಕ್ಕಿ ನೋಡ್ರಿ, ಅವಲಕ್ಕಿ ಅಂದ್ರೆ ಇಷ್ಟ ಆಗುತ್ತೆ, ಬಟ್ ಗ್ಯಾಸ್ಟ್ರಿಕ್ ಆಗುತ್ತೆ, ಜಾಸ್ತಿ ಅನ್ನಂಗಿಲ್ಲ ನೋಡ್ರಿ. ಚುರ್ಮುರಿ ಸುಸ್ಲ ನನಗೆ ಇಷ್ಟ, ಬಟ್ ದಿವ್ಯಾ ಧನುಷಿಗೆ ಹೋಗಲ್ಲ. ಮತ್ತು ಏನಾರ ಆಗಲಿ ಚುರ್ಮುರಿ ಸುಸ್ಲ ತಿಂದ್ರೆ ತಿಂತಿರ್ತಾರೆ, ಬಿಟ್ಟರೆ ಬಿಟ್ಟಿರ್ತಾರೆ. ಸುಸ್ಲಾನೇ ಮಾಡಿ ನೋಡ್ರಿ. ಅವ್ರು ಹಾಗೆ ಮಾಡ್ತಾರೆ ಒಟ್ಟು. ಅವ್ರಿಗೆ ಮ್ಯಾಗಿ, ಪಾಸ್ತಾ, ನೂಡಲ್ಸ್ ಬರೀ ಇವೇ ಬೇಕು ನೋಡ್ರಿ ಅವ್ರಿಗೆ. ಇವರೆಲ್ಲ ಇವು ಮನ್ಯಾಗಿನೂ ಏನೂ ಇಷ್ಟ ಆಗಲ್ಲ ಅವ್ರಿಗೆ. ಬಟ್ ಅವು ಹೆಲ್ದಿ ಚಲೋ ಅಲ್ಲ ನೋಡ್ರಿ. ಸುಮ್ಮನೆ ಅವಾಗಿನ ಪೂರ್ತಿಯಾಗಿ ಚಲೋ ಆಗುತ್ತೆ. ಇನ್ನು ಚಿನ್ನು ನೋಡ್ರಿ ಸ್ನಾನ ಮಾಡತ್ತಾನ, ಎಷ್ಟು ಸೌಂಡ್ ಮಾಡತ್ತಾನ. ಎದ್ದ ತಕ್ಷಣ ಏನೋ ಇವತ್ತು ರಂಜಾನ್ ಹಬ್ಬ ಐತಪ್ಪ, ಇವತ್ತು ಅಬ್ದುಲ್ ಬ್ರದರ್ ಮನೆಗೆ ಹೋಗಿ ಸುರ್ಕುಂಬ ಕುಡಿಯಾಕ ಫುಲ್ ಜೋರ್ಸ್ಲೆ ಅವನೇ ಬ್ರಷ್ ಮಾಡ್ಬಿಟ್ಟು ಅವನೇ ಸ್ನಾನ ಮಾಡತ್ತಾನ. ನಿಮ್ಮ ಮುಖ ತೋರಿಸಿನಿ ಸುಮ್ಮ ಅಷ್ಟೇ. ಆಯಿತು, ಇರು, ಟವಲ್ ಕೊಡ್ತೀನಿ ಇರು ಒಂದು ನಿಮಿಷ. ನೋಡ್ರಿ, ಎಲ್ಲ ಚುಮ್ಮುರಿ ಐತಿ, ಚುನ್ಮುರಿ ತೋರಿಸಿಟ್ಟೀನಿ. ಈ ಕಡೆ ಎಲ್ಲ ಹೋಳು ಇಟ್ಕೊಂಡು ನೋಡ್ರಿ. ಚಿನ್ನುಗೆ ಇಷ್ಟು ಟವಲ್ ಕೊಟ್ಟು ಅವ್ನ ಡ್ರೆಸ್ ಹಾಕಿಸ್ಬಿಟ್ಟು ಒಗ್ಗರಣೆ ಕೊಡ್ತೀನಿ ಅಷ್ಟ. ನಮ್ಮ ಮನ್ಯಾಗ ಎಲ್ಲರೂ ಸಿರಿಸಲ್ಕ್ ಹೋಗಿದ್ದ ಅಂತ ಹೇಳ್ದಲ್ಲ, ಈಗ ಜಸ್ಟ್ ಬಂದ್ರು ನೋಡ್ರಿ ಹೊರಗೆ. ಚಿನ್ನುಗ ಡ್ರೆಸ್ ಹಾಕಿದೆ ನೋಡ್ರಿ, ಮುಖ ತೊಳೆದು. ಗುಡ್ ಮಾರ್ನಿಂಗ್ ಹೇಳಿ, ಹ್ಯಾಪಿ ರಂಜಾನ್ ಅಂತ ಹೇಳು.
ಹ್ಯಾಪಿ ರಂಜಾನ್.
ಬರ್ರಿ, ಈಗ ನಾಷ್ಟ ಒಗ್ಗರಣೆ ಹಾಕೋ ಮತ್ತೆ ಈಗ ಇಟ್ಟಿನಿ ಈಗ ಹಂಗೆ ಇದು ಕಾಯದೈತಿ ನೋಡ್ರಿ. ಚುನ್ಮುರಿ ಸುಸ್ಲಾ ರೆಡಿ ಆಯ್ತು ನಮ್ಮ ಚುನ್ಮುರಿ ಸುಸ್ಲಾ. ಬರ್ರಿ ಹಾಕೊಳ್ಳೋ. ನಾಷ್ಟ ಮಾಡತ್ತೀವಿ ನೋಡ್ರಿ ಈಗ. ನಾಷ್ಟ ಮಾಡೋ ಬರ್ರಿ. ಇಲ್ಲಿ ಚಿನ್ನು ಮಾಡತ್ತಾನ, ಇಲ್ಲ ಮಾಡತ್ತಾನ ನೋಡ್ರಿ.
2 hours later.
ಮನೆಯವ್ರು ಬರಾಕತ್ತಾರ ನೋಡ್ರಿ, ರೆಡಿ ಆಗತ್ತೆ ಫೋನ್ ಹಚ್ಚಿದ್ರು. ಬರೀ ಪಟ್ ಪಟ್ ರೆಡಿಯಾಗಿ ಚಿನ್ನುಗೂ ರೆಡಿ ಮಾಡಿ ಈಗ ನಾವೊಂದು ರೆಡಿಯಾಗಿ ಹೋಗಿ ಬರ್ತೀವಿ. ಈಗ ಯಾಕಂದ್ರೆ ಆಲ್ರೆಡಿ ಟೈಮ್ 1:15 ಆಯ್ತು ನೋಡ್ರಿ. ಮತ್ತೆ 2 ಗಂಟೆ ಡ್ಯೂಟಿಗೆ ಹೋಗ್ಬೇಕು. ಸುಮ್ಮನೆ ಸಿಂಪಲಾಗಿ ಒಂದು ಡ್ರೆಸ್ ಹಾಕೊಂಡು ರೆಡಿ ಆಗ್ತೀನಿ. ರೆಡಿ ಆಗ್ಬೇಕಂದ್ರೆ ನೋಡಿ, ರೆಡಿ ಹೆಂಗೂ ಡ್ಯೂಟಿ ಹೋಗ್ತೀನಿ. ಆ ಕಡೆ ಹೋಗಿ ಬಂದು ನನ್ನ ಸಬ್ಸ್ಕ್ರೈಬರ್ ಅವ್ರು ಶ್ರುತಿ ಅಂತ ರವಿ ಯಾವಾಗಲೂ ಮೆಸೇಜ್ ಮಾಡ್ತಾ, ಎಲ್ಲ ನನ್ನ ವ್ಲಾಗ್ ವಾಚ್ ಮಾಡ್ತಾ ಮಾಡಿ ಕಮೆಂಟ್ಸ್ ಹಾಕ್ತಿರ್ತಾಳೆ ನೋಡ್ರಿ. Once again thank you so much ಅವಿ. ಹಾಗೆ ಹಾಕಿ ನನಗೆ ಹೇಳಿದ್ರು ನೋಡ್ರಿ, ನಿನ್ನೆ ಒಂದು ಕಮೆಂಟ್ ಹಾಕಿದ್ಲು, ಅಕ್ಕ ನಾನು ಡ್ಯೂಟಿ ಹೋಗಾಗ ಏನು ಕ್ರೀಮ್ ಯೂಸ್ ಮಾಡ್ತಿ, ಯಾವ ಥರ ಮೇಕಪ್ ಹಾಕ್ತಿ, ಒಂದು ವಿಡಿಯೋ ಮಾಡಿ ಹಾಕಂತ ಹೇಳಿದ್ಲು. ಹಾಗಾಗಿ ಹೆಂಗೂ ಈಗ ರೆಡಿ ಹಾಕತ್ತೀನಲ್ಲ, ಹಂಗಾಗಿ ಏನೆಲ್ಲ ಹಚ್ಕೋತೀನಿ ಅಂತೇಳಿ ತೋರಿಸ್ತೀನಿ ನೋಡ್ರಿ. ನೋಡ್ರಿ, ವಿಟಮಿನ್ ಸಿ ಇದ್ದಿದ್ದು ಸನ್ಸ್ಕ್ರೀನ್ ಹಚ್ಕೋತೀನಿ, ಅಲ್ಟ್ರಾ ಹೈಡ್ರೇಟಿಂಗ್ ನೋಡ್ರಿ. ಇವಾಗ ಇದು ಐತಂತ ಹಚ್ಕೊಳಕತ್ತೀನಿ, ಸಮ್ಮರ್ ಅದಂತೇಳಿ. ಫಸ್ಟ್ ಒನ್ ನೋಡ್ರಿ, ಬೇಸ್ಮೆಂಟಿಗೆ ಇದು ಹಚ್ಕೋತೀನಿ, ಕ್ರೀಮ್ ಸನ್ಸ್ಕ್ರೀನ್ ಹಚ್ಕೋತೀನಿ. ಇಲ್ಲ, ಫಸ್ಟ್ ಮಾಯ್ಶ್ಚರೈಸರ್ ಹಚ್ಕೋತೀನಿ ನೋಡ್ರಿ, ಅರೋಮಾ ಮ್ಯಾಜಿಕ್ದು. ಮಾಯ್ಶ್ಚರೈಸರ್ ಆದಮೇಲೆ ಸನ್ಸ್ಕ್ರೀನ್ ಯೂಸ್ ಮಾಡ್ತೀನಿ. ಸನ್ಸ್ಕ್ರೀನ್ ಆದಮೇಲೆ ಇದು ಡೈಲಿ ವೈಟ್ನೆಸ್ ಕ್ರೀಮ್ ಐತೆ ನೋಡ್ರಿ, ವೈಟ್ ಲೋಟಸ್ ಡೇ ಕ್ರೀಮ್ ಅಂತೇಳಿ, SPF 50. ಇದನ್ನು ಮಸ್ತ್ ಐತೆ ನೋಡ್ರಿ. ಇದು ತೊಗೊಂಡಿದ್ದು ಲಾಸ್ಟ್ ಟೈಮ್ ತೊಗೊಂಡಿದ್ದು, ರೀಸೆಂಟಾಗಿ ಒನ್ ಮಂತ್ ಆಯ್ತು ತೊಗೊಂಡು. ಇದೊಂದು ಯೂಸ್ ಮಾಡ್ತೀನಿ ನೋಡ್ರಿ. ಫಸ್ಟ್ ಒನ್ ಮಾಯ್ಶ್ಚರೈಸರ್ ಹಚ್ಕೊಂಬಿಟ್ಟು ಆಮೇಲೆ ಸನ್ಸ್ಕ್ರೀನು, ಈ ಕ್ರೀಮ್ ಹಚ್ಕೊಂಡು ಲಾಸ್ಟಿಗೆ ಪೌಡ್ರ್ ಅಪ್ಲೈ ಮಾಡ್ತೀನಿ ನೋಡ್ರಿ. ಉಳ್ಕೋ ಟೈಮ್ನಾಗ ಜಸ್ಟ್ ಮನೆಯೊಳಗಿದ್ರೆ ಸನ್ಸ್ಕ್ರೀನ್ ಯೂಸ್ ಮಾಡೋಂಗಿಲ್ಲ, ಜಸ್ಟ್ ಮಾಯ್ಶ್ಚರೈಸರ್ ಇದು ಹಚ್ಕೊಂಬಿಡ್ತೀನಿ. ಮಾಯ್ಶ್ಚರೈಸರ್ ಹಚ್ಕೊಂಬಿಟ್ಟು ಕ್ರೀಮ್ ಬರಲ್ಲ ಪೌಡ್ರ್ ಹಚ್ಕೋತೀನಿ ನೋಡ್ರಿ, ಪಾಂಡ್ಸ್ ಪೌಡ್ರ್. ಡ್ಯೂಟಿಗೆ ಹೋಗ್ಬೇಕಾದ್ರೆ, ಹೊರಗಡೆ ಹೋಗ್ಬೇಕಾದ್ರೆ ಅಷ್ಟೇ ಸನ್ಸ್ಕ್ರೀನ, ನೆಕ್ಸ್ಟ್ ಇವೆಲ್ಲ ಹಚ್ಕೋತೀನಿ. ಬರೀ ರೆಡಿ ಆಗೋಣ ಸಿಂಪಲ್ಲಾಗಿ. ಫೇಸ್ ವಾಶ್ ಮಾಡ್ಕೊಂಬಂದೆ ನೋಡ್ರಿ. ಫೇಸ್ ವಾಶ್ ಒಂದು ಯೂಸ್ ಮಾಡ್ತೀನಿ, ಬೀಟ್ರೂಟ್ರದ್ದು ಚಲೋ ಐತೆ ನೋಡ್ರಿ ಅದನ್ನು. ಅದು ಈಗ ರೀಸೆಂಟಾಗಿ ಒನ್ ಮಂತ್ ಆಯ್ತು ತೊಗೊಂಡಿದ್ದು, ಚಲೋ ಐತಿ ನೋಡ್ರಿ. ಫೇಸ್ ವಾಶ್ ಮಾಡ್ಕೊಂಬಿಟ್ಟೆ. ಫಸ್ಟ್ ನೋಡ್ರಿ ಮಾಯ್ಶ್ಚರೈಸರ್ ಯೂಸ್ ಮಾಡತ್ತೀನಿ, ಹೇಳ್ದಲ್ಲ ಆಗಲೇ. ಮನೆಯೊಳಗಿದ್ರೆ ನೋಡ್ರಿ ಮಾಯ್ಶ್ಚರೈಸರ್, ಅದ್ರ ಮೇಲೆ ಪೌಡ್ರ್ ಹಚ್ಕೊಂಬಿಟ್ರೆ ಮುಗೀತು ನೋಡ್ರಿ, ನಡೀತದ. ಸ್ಕಿನ್ ಮಾಯ್ಶ್ಚರೈಸರ್ ಅಂತ ಹಚ್ಕಾಗಲಿ ಅಂತ ಹಚ್ಕೊಳ್ಳೋದು. ಹಚ್ಕೊಂಡೆ ನೋಡ್ರಿ. ನೆಕ್ಸ್ಟ್ ಸನ್ಸ್ಕ್ರೀನ್ ಹಚ್ಕೊಂಬರ್ರಿ. ಇದು ಮಸ್ತ್ ಐತೆ ನೋಡ್ರಿ. ಈ ಒನ್ ಮಂತ್ ಆಯ್ತು ಯೂಸ್ ಮಾಡಾಕತ್ತು, ಬಟ್ ಅಡಲ್ಟ್ ಹೆಲ್ತ್ ಮಸ್ತ್ ಐತೆ ನೋಡ್ರಿ. ವಿಟಮಿನ್ ಸಿ ಆಮೇಲೆ ಎಲ್ಲ ಐತಿ.
ಎಲ್ಲಿ ಹೋಗಕ್ಕೆ ಬಿಡುದಿಲ್ಲ.
ಚಿನ್ನು ಅಂತೂ ಎಲ್ಲರೂ ಹೋಗ್ಬೇಕಂದ್ರೆ ಸಾಕು ನೋಡ್ರಿ, ಸ್ಟಾರ್ಟ್ ಮಾಡ್ಬಿಡ್ತಾನಮ್ಮ, ಯಾವಾಗ ಹೋಗೋದು ಎಲ್ಲಿ ಹೋಗೋದು, ಯಾವಾಗ ಹೋಗೋದು ಎಲ್ಲಿ ಹೋಗೋದು ಅಂತೇಳಿ. ಫುಲ್ ಶೆಕಿ ಅಂದ್ರೆ ಶೆಕಿ ಐತೆ ನೋಡ್ರಿ. ಎಷ್ಟು ಕ್ರೀಮ್ ಹಚ್ಕೊಂಡ್ರು ಅದ್ರ ಮ್ಯಾಗ ಫುಲ್ ನೀರು ಇಳಿತಾವ ಮುಖ. ಈ ಥರ್ಡ್ ಒನ್ ನೋಡ್ರಿ, ಫಸ್ಟ್ ಮಾಯ್ಶ್ಚರೈಸರ್ ಹಚ್ಕೊಂಡೆ, ಆಮೇಲೆ ಸನ್ಸ್ಕ್ರೀನ್. ಲಾಸ್ಟ್ ಹೇಳ್ದಲ್ಲಿ ಪಿಲಿಗ್ರಿಮ್ದು ಹೇಳ್ದ ವೈಟ್ ಲೋಟಸ್ ಡೇ ಕ್ರೀಮ್ ಐತಿದು, ಮಸ್ತ್ ಐತಿ ಇದು ನೋಡ್ರಿ. 500 ರುಪೀಸ್. ಆದ್ರೆ ಇಷ್ಟೇ ಹಚ್ಕೊಂಡ್ರೆ ಸಾಕು ನೋಡ್ರಿ, ಫೇಸ್ ಫುಲ್ ಬ್ರೈಟ್ ಆಗ್ಬಿಡ್ತೈತಿ, ಫುಲ್ ಗ್ಲೋನು ಬರ್ತದಂತ ಯಾರ. ಬ್ಲ್ಯಾಕ್ ಇದ್ದವರು ಹಚ್ಕೊಂಡು ಯೂಸ್ ಮಾಡಿದ್ರೆ ಬರ್ಬರ್ತ ಇದು ಆಗುತ್ತೆ ಅಂತ ಹೇಳ್ಯಾರ. ಇದು ನೋಡ್ರಿ, ಅಂದ್ರೆ ಕ್ವಾಂಟಿಟಿನೂ ಭಾಳ ಇರ್ತೈತಿ ನೋಡ್ರಿ. ಇದು ಒಂದಿಷ್ಟೇ ತೊಗೊಂಡ್ರೆ ಒಂದು ಮಿನಿಮಮ್ ಒಂದು 3-4 ಮಂತ್ ಯೂಸ್ ಮಾಡ್ಬೋದು ನಾವು, ಅಷ್ಟು ಇರ್ತೈತಿ. ಬರೀ ಇಷ್ಟಿಷ್ಟೇ ಹಚ್ಕೊಂಡ್ರೆ ಸಾಕು ನೋಡ್ರಿ, ಫುಲ್ ಫೇಸಿಗೆಲ್ಲ ಕವರ್ ಆಗುತ್ತೆ. ಬಟ್ ಹೊರಗಡೆ ಹೋದ್ರೆ ಅಟ್ಟೆ ಹಚ್ಕೋತೀವಿ ನೋಡ್ರಿ, ನಾ ಮನೆಯೊಳಗಿದ್ರೆ ಅದು ಯೂಸ್ ಮಾಡಂಗಿಲ್ಲ. ಮನೆಯೊಳಗಿದ್ರೆ ಜಸ್ಟ್ ಮಾಯ್ಶ್ಚರೈಸರ್ ಹಚ್ಕೊಂಡು ಪೌಡರ್ ಹಚ್ಕೊಂಡ್ಬಿಡ್ತೀವಿ. ನೋಡ್ರಿ ಇದು ನೋಡ್ರಿ, ಸಿಂಪಲ್ ಆಗಿ ಈ ಥರ ರೆಡಿ ಆಗಿಬಿಟ್ಟು ಹೊಂಟಿ ನೋಡ್ರಿ. ಈ ಶೆಕಿಗಂತೂ ರೆಡಿ ಹಾಕಿ ವಲ್ಲಾಗತ್ತ, ಫುಲ್ ಬೆವರಂದ್ರೆ ಬೆವರು ಆಗ್ತದ ನೋಡ್ರಿ. ನಮ್ಮ ಮನೆಯವರು ಚಿನ್ನು ರೆಡಿಯಾಗಿ ಹೊರ ನಿಂತಾರ. ಅವ್ರು ಹೋಗಿ ಆಲ್ರೆಡಿ ಟೈಮ್ 1:30 ಆಗೇ ಬಿಟ್ಟು, ಮತ್ತೆ ಡ್ಯೂಟಿಗೆ ಹೋಗೋದ್ರೆ 2 ಗಂಟೆ ಮತ್ತೆ ಡ್ಯೂಟಿಗೆ ಹೋಗ್ಬೇಕು ನೋಡ್ರಿ. ಅದಕ್ಕೆ ಎಫ್ರನ್ ಅಲ್ಲೇ ತೊಗೊಂಡ್ರಿ, ಅಲ್ಲೇ ಚೇಂಜ್ ಮಾಡಿದ್ರೆ ಡ್ರೆಸ್ ಅಂತೇಳಿ.
ಸರಿ, ಬಾಯ್ ಮಾಡು.
ಬಾಯ್.
ಬಾಯ್ ಆಯ್ತು, ನಾನು ಬರ್ತೀನಿ, ನನಗೆ ಬಾಯ್ ಮಾಡಿ. ಬಿಸಿಲು ನೋಡ್ರಿ ಎಷ್ಟು ಫುಲ್ ಕಣ್ಣಾಗ ತೆಗಿಯಾಕ ಬರ್ಲಾಗ್ಯದ ಅಷ್ಟು ಬಿಸಿಲು ಐತಿ. ನೋಡ್ರಿ, ನಮ್ಕಿನ ಮುಂಚೆ ಫುಲ್ ಚಿಕನ್ ತಿನ್ನಕ್ ಬಂದಾರ ನೋಡ್ರಿ. ನೋಡ್ರಿ, ತಿರುಗಿ ತಿಂದಾರತ್ತ. ಏ ಚಿನ್ನು, ಅವಾಗ ಹೇಳಾತೀನಿ ರಮಜಾನ್ ಐತೋ ಚಿನ್ನು ಅಂತ. ನಾನು ರಮಜಾನ್ ಅಂದ್ರೆ ಏನಮ್ಮ? ಅವರೆಲ್ಲ ಫೋಟೋ ತೆಗ್ಸೋಕತ್ತಾರ, ನಮ್ಮ ಚಿನ್ನು ಲಾಗ್ ಮಾಡ್ತೀನಿ ತಾರಮ್ಮ ಅಂತ ಫೋನ್ ತೊಗೊಂಡು ಹೆಂಗೆ ಮಾಡ್ಯಾನ ನೋಡ್ರಿ. ನೋಡ್ರಿ, ಎಲ್ಲ ಮುಗಿಸಿ ಡ್ಯೂಟಿಗೆ ಹೊಂಟಾರ. ನಾವು ಈಗ ಹೋಗ್ಬೇಕು ನಾ ಡ್ಯೂಟಿಗೆ. ಹ್ಞೂ, ಹೋಗ್ಬರ್ರಿ. ತಿನ್ಬಾ ಅಲ್ಲಿ ಗುಲ್ಗುಲೆ ಜಾಮೂನ್ ಜಾಮೂನ್ ಅನ್ನತ್ತಿದಿಲ್ಲ ಆಗಲೇ. ಸುರ್ಕುಂಬ ಕುಡಿ ಬರ್ರಿ ರಮಜಾನ್ ಅಬ್ದುಲ್ ಬ್ರದರ್ ಮನ್ಯಾಗಿಂದು. ಮಾಮೂಗ ಬಾಯ್ ಮಾಡು.
<laughs> ಮಾಮು ಊಟ ಆಟ ಆತನು. ರೈಸ್ ಅದು ಊಟ ಮಾಡಿ ಸುರ್ಕುಂಬ ಕುಡಿ ಹೊಂಟಿ ನೋಡ್ರಿ ಈಗ ಡ್ಯೂಟಿಗೆ. ಟೈಮ್ 2:30 ಐತಿ, ಫುಲ್ ಬಿಸಿಲೈತಿ. ನಮ್ಮ ಅಣ್ಣನೂ ನೋಡ್ರಿ ಸುರ್ಕುಂಬ ಕೊಟ್ಟು ಕಳ್ಸಿದ ಅವ್ನಿಗೆ ಯಾರೋ ಕೊಟ್ಟಾರ ಅಂತೇಳಿ, ಅದಿಷ್ಟು ತೊಗೊಂಡು ಹೊಂಟಿವಿ ನೋಡ್ರಿ. ಅಬ್ದುಲ್ ಬ್ರದರ್ ಮನೆಗೆ ಹೋಗಿ ಬಂದ್ವಿ ನೋಡ್ರಿ. ಜಸ್ಟ್ ಬಿಸಿಲು ಅಂದ್ರೆ ಬಿಸಿಲು, ಸಾಕಾಯ್ತು ನೋಡಿ. ಅಲ್ಲಿಂದ ಹೋಗಿ ಬರ್ಬೇಕಾದ್ರೆ ಸ್ವಲ್ಪ ದೂರ ಆಗುತ್ತೆ. ಹಾಗೆ ಬರುವಾಗ ನಮ್ಮ ಅಣ್ಣ ಸುರ್ಕುಂಬ ಕೊಟ್ಟು ಕಳ್ಸಿದ ನೋಡ್ರಿ ತೋಟದಾಗಿಂದ, ಅದಿಷ್ಟು ತೊಗೊಂಡು ಮನೆಗೆ ಬಂದೀವಿ. ಬರೀ ಪಟ್ನೆ ಡ್ಯೂಟಿಗೆ ಹೋಗೋ ಮತ್ತೆ. ಮೊದಲೇ ಈಗ ಡ್ಯೂಟಿ ಮ್ಯಾಗ ಎಲ್ಲರೂ ಲೀವ್ ಇರ್ತಾರ ಬ್ರದರ್ಗಳೆಲ್ಲ, ನಾವು ಹೋಗ್ಬೇಕು.
7 hours later.
9 ಗಂಟೆ ಆಯ್ತು ನೋಡ್ರಿ, ಚಾರ್ಜು ಕೊಟ್ಟಿನಿ. ಬರ್ರಿ ಹೋಗು ಮತ್ತೆ ಮನೆಗೆ. ಶಿಜು, ಸರಿ ಶಿಜು, ಸರಿ ಸರಿ. ಚಿನ್ನು ಡ್ರೆಸ್ ಚೇಂಜ್ ಮಾಡಿಲ್ಲ. ಡ್ಯೂಟಿ ಇದೆ ಬಂದೆ ನೋಡ್ರಿ. ಬರ್ರಿ ಮತ್ತೆ ಫ್ರೆಶ್ ಅಪ್ ಹಾಕಿನಿ. ರಾತ್ರಿ ಸರಿಯಾಗಿ ನಿದ್ದೆ ಆಗಿಲ್ಲ, ಕೆಟ್ಟ ಬಿಸಿಲಾಗಂತೂ. ಇವತ್ತು ಹೋಗಿ ಅಲ್ಲಿ ಇಲ್ಲಿ ಸುರ್ಕೊಂಡು ಕುಡಿಯಾಕದು ಹೋಗಿದ್ವಲ್ಲ, ಫುಲ್ ಸುಸ್ತಾದಂಗೆ ಆಗ್ಯದ ನೋಡ್ರಿ. ಬರೋಣ ಡ್ಯೂಟಿ ಮಾಡೋಗಿದೆ. ಈಗ ಫ್ರೆಶ್ ಅಪ್ ಆಗಿ ಸುಮ್ಮ ಮಲ್ಕೊಂಬಿಡಂಗ. ಟೈಮ್ ನೋಡ್ರಿ ರಾತ್ರಿ 10:30 ಆಗೈತಿ. ನಮ್ಮ ಮನೆಯವ್ರ ಮೆಸ್ಸಿಂದ ಬಂದರು, ಬರ್ರಿ ಊಟ ಮಾಡಮ್ಮ, ಊಟ ಮಾಡತ್ತೀವಿ. ಊಟ ಮಾಡಿ ಮಲ್ಕೊಂಬಿಟ್ರೆ ನೋಡ್ರಿ, ಫುಲ್ ಸುಸ್ತಾಗಿತ್ತು, ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲ್ಲ. ಇವತ್ತು ನೋಡಿ ಯಾರಿಗೆಲ್ಲ ಇಷ್ಟ ಆಗಿತ್ತು ಒಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. Thanks for watching, bye, good night.